ಗೌರಿಬಿದನೂರು ನಗರಸಭೆ ಆವರಣದಲ್ಲಿ ಸಂಸದರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯಡಿ ಶುದ್ಧ ಕುಡಿಯುವ ನೀರಿನ ಘಟಕ ಹಾಗೂ ಐಮಾಸ್ ದೀಪಗಳನ್ನು ಅಳವಡಿಸುವ ಒಟ್ಟು ಐವತ್ತೆರಡು ಲಕ್ಷ ಅನುದಾನದ ಹನ್ನೆರಡು ಕಾಮಗಾರಿಗಳಿಗೆ ಸಂಸದ ಡಾ ಕೆ ಸುಧಾಕರ್ ಚಾಲನೆ ನೀಡಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗ್ರಾಮೀಣ ಅಭಿವೃದ್ಧಿ ಇಲಾಖೆಯ ನರೇಗಾ ಯೋಜನೆ ಅಡಿಯಲ್ಲಿ ತಾಲೂಕಿನಲ್ಲಿ ನಲವತ್ತು ಕೋಟಿ ರೂಪಾಯಿ ಕೆಲಸ ಆಗಿದೆ. ರಾಷ್ಟ್ರೀಯ ಹೆದ್ದಾರಿ, ರೈಲ್ವೆ ನಿಲ್ದಾಣ, ರೈಲ್ವೆ ಸೇತುವೆ ಹೀಗೆ ಅನೇಕ ವಿಷಯಗಳನ್ನು ಮುಂದಿನ ದಿನಗಳಲ್ಲಿ ಕೈಗೆ ಎತ್ತಿಕೊಳ್ಳುತ್ತೇವೆ. ಶುದ್ಧ ಕುಡಿಯುವ ನೀರು ಒದಗಿಸುವುದಕ್ಕೆ ಎಲ್ಲ ರೀತಿಯ ಸಹಕಾರ ನಮ್ಮ ಸರ್ಕಾರ ಮಾಡುತ್ತಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಕಡು ಬಡವರಿಗೆ ಮನೆ ಕಟ್ಟಿಸುವ ಕೆಲಸ ಆದಷ್ಟು ಬೇಗ ಮಾಡಬೇಕು ಎಂದರು.
ನಮ್ಮ ಕೇಂದ್ರ ಸರ್ಕಾರ ಅನೇಕ ಯೋಜನೆಗಳು ಈ ಕ್ಷೇತ್ರಕ್ಕೆ ಕೊಟ್ಟಿದ್ದಾವೆ. ಅದೇ ರೀತಿ ಇವತ್ತು ನಮ್ಮ ಲೋಕಸಭಾ ಪ್ರದೇಶ ಅಭಿವೃದ್ಧಿ ಯೋಜನೆ ಅಡಿಯೊಳಗಡೆ ನಮ್ಮ ನಿಧಿಯೊಳಗಡೆ ಒಟ್ಟು ಹನ್ನೆರಡು ಕಾಮಗಾರಿಕೆಗಳಿಗೆ ಐವತ್ತೆರಡು ಲಕ್ಷ ರೂಪಾಯಿಗಳನ್ನು ಗೌರಿಬಿದನೂರು ತಾಲೂಕಿಗೆ ಕೊಟ್ಟಿದ್ದೇವೆ. ಈಗಾಗಲೇ ತಾವು ನೋಡಿದಿರಿ, ಸಿ ಆರ್ ಎಫ್ ನಿಧಿಯಿಂದ ರಾಷ್ಟ್ರೀಯ ಹೆದ್ದಾರಿ ತೊಂಬತ್ನಾಲ್ಕರ ನಕ್ಕಲಹಳ್ಳಿ ಕಾತನಕಲ್ಲು ಜಿಲಾಕುಂಟೆ ಮಾರ್ಗವಾಗಿ ನಗರಗೆರೆ ಸೇರುವ ಎಂಟು ಕಿಲೋಮೀಟರ್ ಅಭಿವೃದ್ಧಿಗೆ ಆರು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೇವೆ. ಈಗಾಗಲೇ ಕಾಮಗಾರಿ ಪ್ರಾರಂಭ ಆಗಿದೆ. ಭಾಳ ಮುಖ್ಯವಾಗಿರ್ತಕ್ಕಂಥ ಯೋಜನೆ ಮಾನ್ಯ ಪ್ರಧಾನಮಂತ್ರಿಗಳ ಫ್ಲ್ಯಾಗ್ಶಿಪ್ ಯೋಜನೆ ಜಲ್ ಜೀವನ್ ಮಿಷನ್. ಈ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಗೌರಿಬಿದನೂರು ತಾಲೂಕಿಗೆ ಇನ್ನೂರ ತೊಂಬತ್ತು.
ನಾವು ಸರ್ಕಾರದಲ್ಲಿದ್ದಾಗ ಮಂಚೇನಹಳ್ಳಿ ತಾಲೂಕಿಗೆ ದೇಶದಲ್ಲಿ ವಿಶಿಷ್ಟವಾಗಿರುವ ಆಸ್ಪತ್ರೆ ಮಾಡಿದ್ದೇವೆ. ಸಾರ್ವಜನಿಕ ಮತ್ತು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಒಂದೇ ಸಂಕೀರ್ಣದಲ್ಲಿ ಹೊಸ ಸಂಕಲ್ಪದೊಂದಿಗೆ ಮಾಡಿದ್ದೇವೆ. ಆದರೆ ಅದಕ್ಕೆ ಉಪಕರಣಗಳೇ ಇಲ್ಲ. ಇವತ್ತಿನ ದಿನ ಇಲ್ಲಿ ಹೆಗಣಗಳು, ಇಲಿಗಳು, ನಾಯಿಗಳು ವಾಸ ಮಾಡುತ್ತಿವೆ. ಇದು ಕಾಂಗ್ರೆಸ್ ಸರ್ಕಾರದ ಆಡಳಿತ ನೀತಿ ಎಂದ ಅವರು, ಜಿಲ್ಲೆಯಲ್ಲಿ ವೈದ್ಯಕೀಯ ಕಾಲೇಜು ಆಗಿ ಎರಡು ವರ್ಷ ಕಳೆದಿದೆ. ಆಸ್ಪತ್ರೆ ಮಾತ್ರ ಸೇವೆಗೆ ಮುಕ್ತವಾಗಿಲ್ಲ. ರಾಜ್ಯ ಸರ್ಕಾರ ಕೇವಲ ರಾಜಕೀಯ ಉದ್ದೇಶದಿಂದ ಏನೇ ಯೋಜನೆ ಜಾರಿ ಮಾಡುತ್ತಾರೆ. ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಈ ಒಂದು ಸರ್ಕಾರದಲ್ಲಿ ಖಂಡಿತ ಸಿಗುವುದಿಲ್ಲ ಎಂದು ಹೇಳಬಲ್ಲೆ ಎಂದರು. ಈ ವೇಳೆ ನಗರಸಭೆಯ ಅಧ್ಯಕ್ಷ Lakshminarayanappa, N M Ravinarayana Reddy, C R Narasimhamurthy, H S Shashidhar, Ramesh Rao Shilke, market Mohan, Mrityunjaya Jayanna, ನಗರಸಭೆ ಸದಸ್ಯರು ಸೇರಿದಂತೆ ಮುಂತಾದವರು ಹಾಜರಿದ್ದರು. Pradeep, E news TV, Gauribidanur.